ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ದೇ ಉಡುಪಿ ದೇವಸ್ಥಾನಕ್ಕೆ ಹೋಗುವ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೇವೆ. ಈಗ ರಥಬೀದಿಯಲ್ಲಿದ್ದೇವೆ, ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಮಳೆ ಸ್ವಲ್ಪ ಕಮ್ಮಿ ಇತ್ತು, ಹಾಗೆ ಹೋಗುವ ಅಂತ ಅನಿಸಿತು. ಇವತ್ತು ಗುರುವಾರ ಅಲ್ಲ, ಹಾಗೆ ಶ್ರೀ ರಾ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೇವೆ. ಈಗ ರಥಬೀದಿಗೆ ಬಂದ್ವಿ. ಈಗ ಬಂದ್ವಿ ದೇವಸ್ಥಾನದೊಳಗೆ. ಅವನಿಗೆ ಫಸ್ಟ್ ಟೈಮ್ ಇಲ್ಲಿ ಕರ್ಕೊಂಬರೋದ್ರಿಂದ ಅವನ ಹೆಸರಲ್ಲೊಂದು ಪಂಚಾಮೃತ ಸೇವೆ ಮತ್ತು ಮಂಗಳಾರತಿ ಮಾಡಿಸಿದ್ವಿ. ಜನ ಕೂಡ ಲೈನ್ ನಿಂತಿದ್ರು prasada ತಗೊಳ್ಳಿಕ್ಕೆ, ಅನ್ನ ಪ್ರಸಾದಕ್ಕೆ. ಫಸ್ಟ್ ಪಂಕ್ತಿ ಆಗಿದ್ರಿಂದ ಫುಲ್ ರಶ್ ಕೂಡ ಇತ್ತು. ಶಾಲೆದು ಮಕ್ಕಳು ಮತ್ತು ಕೆಲವರು ಕೆಲಸಕ್ಕೆ ಹೋಗುವವರು ಅವರೆಲ್ಲ ಅವರ ಟೈಮಿಗೆ ಬಂದಿದ್ದರು. ಹಾಗೆ ಫುಲ್ ರಶ್ ಆಯಿತು ಒಮ್ಮೆ. ನಾವು ಕೂಡ prasada ಎಲ್ಲ ತಕೊಂಡು ನಾವು ಕೂಡ ಲೈನ್ ನಿಂತ್ವಿ. ದೇವರಿಗೆ ಕೂಡ ಅಲಂಕಾರ ಮಾಡಿದ್ರು ತುಳಸಿ ಹಾರ. ಈಗ anna prasada ಕೂಡ ಸ್ಟಾರ್ಟ್ ಆಯಿತು. ಫಸ್ಟಿಗೆ ಪಾಯಸ ಬಡಿಸ್ತಾ ಇದ್ದಾರೆ. ಪಾಯಸ ಗೋಧಿ ಕಡಿದು ಪಾಯಸ ಇತ್ತು. ಹಾಗೆಯೇ ನೆಕ್ಸ್ಟ್ ಅನ್ನ ಕೂಡ ಬಳಸ್ತಾ ಇದ್ದಾರೆ. ಅನ್ನದ ಹಾಕುವಾಗ ನಮಗೊಂದು ತುಳಸಿಯ ಕುಡಿ ಕೂಡ ಸಿಕ್ಕಿತು. ತುಂಬಾ ಖುಷಿಯಾಯಿತು, ದೇವರ prasada ರೂಪದಲ್ಲಿ ಸಿಕ್ಕಿತು ಅಂತ. ಹಾಗೆಯೇ ಎಲ್ಲ ಊಟ ಎಲ್ಲ ಮಾಡಿ ಮುಗಿಸ್ತಾ ಇದ್ದೇವೆ. ನೆಕ್ಸ್ಟ್ ಲಾಸ್ಟಿಗೆ ಮಜ್ಜಿಗೆ ಕೂಡ ಬಳಸಿದ್ರು. ಈಗ prasada ಎಲ್ಲ ತಗೊಂಡು ಹೊರಗೆ ಬಂದ್ವಿ. ಈಗ ನೆಕ್ಸ್ಟ್ ಈಗ ಕೃಷ್ಣ ಮಠಕ್ಕೆ ಹೋಗುವ ಅಂತ. ಕೃಷ್ಣ ಮಠದ ಒಳಗೆ ಹೋಗಲಿಲ್ಲ, ಇಲ್ಲೇ ಕನಕನ ಕಿಂಡಿಯಲ್ಲಿ ಕೃಷ್ಣ ದೇವರನ್ನು ನೋಡಿ ಈಗ ನೆಕ್ಸ್ಟ್ ಅನಂತೇಶ್ವರಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಕೂಡ ಗಂಧ prasada ಎಲ್ಲ ತಗೊಂಡು ರಿಟರ್ನ್ ಹೊರಟ್ವಿ. ಮಳೆ ಕೂಡ ಅಷ್ಟೇನಿರಲಿಲ್ಲ, ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ಜನ ಕೂಡ ಅಷ್ಟೇನಿರಲಿಲ್ಲ. ನೆಕ್ಸ್ಟ್ ಈಗ ಅಮ್ಮ ರಿಡಕ್ಷನ್ ಸೇಲ್ ನಡೀತಾ ಉಂಟು, ಒಂದು ರೌಂಡ್ ಹಾಕಿ ಬರುವ ಅಂತ ಹೇಳಿದ್ರು. ಹಾಗೆ ಇಲ್ಲಿ ರಥಬೀದಿಗೆ ಬಂದ್ವಿ. ಇಲ್ಲಿ ನೆಕ್ಸ್ಟ್ ನಾವು ನೂತನ್ ಸಿಲ್ಕ್ಸ್ಗೆ ಬಂದ್ವಿ. ಅಲ್ಲಿ ಕೂಡ ಹಾಗೆ ಸ್ಯಾರಿಗೆ ತುಂಬಾ ಕಮ್ಮಿ ರೇಟಲ್ಲಿತ್ತು. ಅಲ್ಲಿ ಇದು ನೋಡಿ ಪ್ಯೂರ್ ಕಾಟನ್ ಸ್ಯಾರಿ ನೈಂಟಿ ರುಪೀಸಿಗಿತ್ತು. ಕ್ವಾಲಿಟಿ ಕೂಡ ಅಷ್ಟೇ ಸೂಪರ್ ಇತ್ತು, ಕಲರ್ ಕೂಡ ಹಾಗೆಯೇ ತುಂಬಾ ಇಷ್ಟ ಆಯಿತು. ಅಮ್ಮ ಇದರಲ್ಲಿ ಒಂದು ಪರ್ಚೇಸ್ ಮಾಡಿದರು. ಕಲರ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಇತ್ತು. ಹಾಗೆ ಸ್ವಲ್ಪ silk sari one fifty rupees ಹಾಗೆಲ್ಲ ಇತ್ತು. ಹಾಗೆ ಬೇರೆ ತೌಸಂಡ್ ರುಪೀಸ್ ಸ್ಯಾರಿ ಎಲ್ಲ ಸಿಕ್ಸ್ ಹಂಡ್ರೆಡ್ಗೆ ಏಯ್ಟ್ ಫಿಫ್ಟಿ ರುಪೀಸಿಗೆಲ್ಲ ಇತ್ತು. ಅಲ್ಲಿ ಕೂಡ ಅಮ್ಮ ಒಂದು ಪರ್ಚೇಸ್ ಮಾಡಿದರು. ಎಷ್ಟು ಏಯ್ಟ್ ಫಿಫ್ಟಿದು ಸ್ಯಾರಿಯನ್ನು ಸಿಕ್ಸ್ ಹಂಡ್ರೆಡಿಗೆ ಪರ್ಚೇಸ್ ಮಾಡಿದರು. ತುಂಬಾ ಒಳ್ಳೆ ಇತ್ತು ಅದು ಕೂಡ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ಸೂಪರ್ ಇತ್ತು. ಕಲರ್ ಕೂಡ ಹಾಗೆಯೇ ಇಷ್ಟ ಆಯಿತು. ನೋಡಿ ಯಾವ ಥರ ಉಂಟಂತ ಸ್ಯಾರಿ ಎಲ್ಲ.
ಇದು ಮುನ್ನೂರ ಇಪ್ಪತ್ತು.
ಒಂದು ಸಾವಿರದ ಇನ್ನೂರು ಮುನ್ನೂರದೆಲ್ಲ ಎಂಟುನೂರು ರೂಪಾಯಿ.
ಈ ಓಲ್ಡ್.
ಅದಕ್ಕೆ ನಿಮ್ಗೆ ಅರ್ಧ ಕೊಡ್ತಿದ್ದೆ ಓಲ್ಡ್ ಅರ್ಧಕ್ಕೆ ಅರ್ಧ ರೇಟ್ ಅದು.
ಹ್ಞೂ ಸೊ ಪರ್ಚೇಸ್ ಎಲ್ಲ ಆಯಿತು. ಈಗ ನೆಕ್ಸ್ಟ್ ನಾವೀಗ ಐಸ್ ಕ್ರೀಮ್ ತಿನ್ನುವ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಾವು ಸೀದಾ ಒಡೆಯಕ್ಕೆ ಬಂದ್ವಿ. ಉಡುಪಿ odeya restaurant ಗೆ. ತುಂಬಾ ಫೇಮಸ್ ರೆಸ್ಟೋರೆಂಟ್ ಕೂಡ ಹೌದು. ನಾವು ಪ್ರತಿ ಸಲ ಇಲ್ಲೇ ಬರೋದು ಐಸ್ ಕ್ರೀಮ್ ಏನಾದರೂ ತಿನ್ನಬೇಕಂತ ಅನಿಸಿದರೆ. ಹಸ್ಬೆಂಡ್ ಕೂಡ ಬಂದಿದ್ದರು, ಅವರಿಗೆ ಉಡುಪಿಗೆ ಹೀಗೆ ಬರಲಿಕ್ಕಿತ್ತು, ಹಾಗೆ ಕಾಲ್ ಮಾಡಿದರು. ಹಾಗೆ ಇಲ್ಲಿ ಡೈರೆಕ್ಟ್ ಇಲ್ಲೇ ಬನ್ನಿ ಅಂತ ಕರೆಸಿದ್ವಿ. ಅವರು ಫ್ರೈಡ್ ರೈಸ್ ತಗೊಂಡ್ರು, ಸಿಜ್ವಾನ್ ಫ್ರೈಡ್ ರೈಸ್. ಹಾಗೆ ನಾವು ಅಮ್ಮ ಮತ್ತು ನಾನು gudbad ice cream ತಗೊಂಡ್ವಿ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.